ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರ ಕಾಂಡದಲ್ಲಿ ಹನುಮಂತಾದಿ ವಾನರರೆಲ್ಲರೂ ಹಿಂತಿರುಗಿ ರಾಮನ ಬಳಿಗೆ ಪ್ರಯಾಣ ಹೊರಟು ನಡುದಾರಿಯಲ್ಲಿ ಮಧುವನವನ್ನು ಪ್ರವೇಶಿಸಿ ಅಲ್ಲಿ ಅಂಗದನ ಅನುಮತಿಯಿಂದ ಜೇನನ್ನು ಕುಡಿಯುತ್ತಿರಲು ಅಲ್ಲಿ ಕಾವಲಿದ್ದ ದಧಿಮುಖನು ಅವರನ್ನು ಆಕ್ಷೇಪಿಸಿ ತಡೆದುದು. 61ನೆಯ ಸರ್ಗಕ್ಕೆ ಸ್ವಾಗತ. ಜಾಂಬುವಂತನು ಹೇಳಿದ ಈ ಮಾತನ್ನು ಕೇಳಿ ಹನುಮಂತನು ಅಂಗದನೆ ಮೊದಲಾದ ಇತರ ವಾನರರು ಅವನ ಮಾತಿಗೊಪ್ಪಿ ಸುಮ್ಮನಾದರು. ಅಂದರೆ ಈ ಮೊದಲು ಆಂಜನೇಯನ ಮಾತಿನ ಪ್ರಕಾರ ಅಂಗದನ ನೇತೃತ್ವದಲ್ಲಿ ಎಲ್ಲ ವಾನರರು ನೇರವಾಗಿ ಲಂಕೆಯನ್ನು ಮುತ್ತಿ ಅಲ್ಲಿಂದಲೇ ಸೀತೆಯನ್ನು ಬಿಡಿಸಿಕೊಂಡೇ ಹೋಗಬೇಕೆಂದು ಉತ್ಸಾಹದಿಂದ ಯೋಚಿಸುತ್ತಾರೆ. ಆದರೆ ಹಿರಿಯನು ವೃದ್ಧನೂ ಆದ ಜಾಂಬುವಂತನು ಶ್ರೀರಾಮನ ಇಚ್ಛೆಯ ಮೇರೆಗೆ ನಾವು ನಡೆಯಬೇಕಾಗಿರುವುದು, ನಮಗೆ ಆಜ್ಞೆಗಿರುವುದು ಸೀತೆಯು ಎಲ್ಲಿರುವಳು ಎಂಬುದನ್ನು ಕಂಡು ಬರಲಿಕ್ಕೆ ಮಾತ್ರವೇ. ಏಕೆಂದರೆ ರಾವಣನೇ ಆದಿ ಆತನ ಸಮಸ್ತ ಸೇನೆಯನ್ನು, ಸ್ವತಃ ಆತನ ಸಮಸ್ತ ಅನುಚರರನ್ನು ಸ್ವತಃ ಶ್ರೀರಾಮನೇ ಕೊಲ್ಲುವುದಾಗಿ ಎಲ್ಲ ವಾನರ ಬಲ್ಲೂಕಗಳ ಎದುರಿನಲ್ಲಿ ಪ್ರತಿಜ್ಞೆ ಮಾಡಿರುವನು. ಇದರ ಅರಿವು ಜಾಂಬುವಂತನಿಗಿತ್ತು. ಆದ್ದರಿಂದ ಜಾಂಬುವಂತನು ಹೇಳಿದ ಈ ಮಾತನ್ನು ಕೇಳಿ ಹನುಮಂತನು ಅಂಗದನೆ ಮೊದಲಾದ ಇತರ ವಾನರರು ಅವನ ಮಾತಿಗೊಪ್ಪಿ ಸುಮ್ಮನಾದರು. ಆಗಲೇ ಬಲಾಢ್ಯರಾದ ಆ ವಾನರರೆಲ್ಲರೂ ಹನುಮಂತನನ್ನು ಮುಂದಿಟ್ಟುಕೊಂಡು ಮಹೇಂದ್ರ ಪರ್ವತವನ್ನು ಬಿಟ್ಟು ಮೇಲೆ ಹಾರಿದರು. ಮೇರು ಮಂದರ ಪರ್ವತಗಳಂತೆಯೂ ಮದಿಸಿದ ಮಹಾಗಜಗಳಂತೆಯೂ ದೊಡ್ಡ ದೊಡ್ಡ ದೇಹವುಳ್ಳ ಆ ವಾನರರೆಲ್ಲರೂ ಒಟ್ಟಾಗಿ ಆಕಾಶವನ್ನೇ ಮರೆಸುವಂತೆ ಸಾಗಿ ಬರುತ್ತಿದ್ದರು. ಆ ವಾನರರಲ್ಲಿ ಒಬ್ಬೊಬ್ಬರು ಸಮಸ್ತ ಭೂತಗಳಿಗೂ ಪೂಜ್ಯನಾಗಿಯೂ ವೀರನಾಗಿಯೂ ಬಲಾಢ್ಯನಾಗಿಯೂ ವೇಗಶಾಲಿಯಾಗಿಯೂ ಇರುವ ಆ ಹನುಮಂತನನ್ನೇ ಎವೆ ಮುಚ್ಚದೆ ನೋಡುತ್ತಾ ತಮ್ಮ ದೃಷ್ಟಿಗಳಿಂದಲೇ ಆತನನ್ನು ಎತ್ತಿ ತರುವಂತೆ ಕಾಣುತ್ತಿದ್ದರು. ಆ ವಾನರರು ಒಬ್ಬೊಬ್ಬರು ತಾವೇ ಕಾರ್ಯವನ್ನು ಸಾಧಿಸಿ ವಿಶೇಷವಾದ ಕೀರ್ತಿಯನ್ನು ಪಡೆಯಬೇಕೆಂಬ ಉದ್ದೇಶವುಳ್ಳವರಾದುದರಿಂದ ತಾವು ಬಂದ ಕಾರ್ಯವನ್ನು ಈಡೇರಿಸಿಕೊಂಡು ಆ ಕಾರ್ಯಸಿದ್ಧಿಯಿಂದ ಇತರ ವಾನರರಿಗಿಂತಲೂ ತಾವೇ ಮೇಲೆನಿಸಿಕೊಂಡವರು. ಅವರಲ್ಲಿ ಒಬ್ಬೊಬ್ಬರು ರಾಮನಿಗೆ ಸೀತಾದರ್ಶನವೆಂಬ ಪ್ರಿಯವಾಕ್ಯವನ್ನು ಹೇಳುವುದರಲ್ಲಿ ಆತುರವುಳ್ಳವರು. ಒಬ್ಬೊಬ್ಬರು ರಾಮನಿಗೆ ಪ್ರತ್ಯುಪಕಾರವನ್ನು ಮಾಡಬೇಕೆಂಬ ನಿಶ್ಚಯದಿಂದ ಉತ್ಸಾಹಪೂರ್ಣವಾದ ಮನಸ್ಸುಳ್ಳವರು. ಒಬ್ಬೊಬ್ಬರು ಯುದ್ಧೋತ್ಸಾಹವುಳ್ಳವರು. ಇಂತಹ ವಾನರರೆಲ್ಲರೂ ಆ ಮಹೇಂದ್ರ ಪರ್ವತವನ್ನು ಬಿಟ್ಟು ಆತುರದಿಂದ ಆಕಾಶದಲ್ಲಿ ಹಾರಿ ಬರುತ್ತಿರುವಾಗ ನಡುದಾರಿಯಲ್ಲಿ ಅವರಿಗೆ ಒಂದು ತೋಟವು ಕಾಣಿಸಿತು.
ಆ ತೋಟವಾದರೂ ಬಗೆ ಬಗೆಯ ಗಿಡಬಳ್ಳಿಗಳಿಂದ ತುಂಬಿ ದೇವೇಂದ್ರನ ನಂದನ ವನದಂತೆ ಕಾಣುತ್ತಿರುವುದು. ಅದಕ್ಕೆ ಮಧುವನವೆಂದು ಹೆಸರು. ಸುಗ್ರೀವನಿಂದ ರಕ್ಷಿತವಾದ ಆ ವನವನ್ನು ಪ್ರವೇಶಿಸಿ ನೋಡುವುದಕ್ಕಾದರೂ ಯಾವ ಪ್ರಾಣಿಗಳಿಗೂ ಸಾಧ್ಯವಿಲ್ಲ. ಅದು ಸಮಸ್ತ ಭೂತಗಳ ಮನಸ್ಸನ್ನು ಆಕರ್ಷಿಸುವಂತಿರುವುದು. ಮಹಾತ್ಮನಾಗಿಯೂ ಕಪಿಶ್ರೇಷ್ಠನಾಗಿಯೂ ಇರುವ ದಧಿಮುಖನೆಂಬ ವಾನರನು ಅದಕ್ಕೆ ಕಾವಲಾಗಿರುವನು. ಆ ದಧಿಮುಖನು ಸುಗ್ರೀವನಿಗೆ ಸೋದರ ಮಾವನು. ಸುಗ್ರೀವನಿಗೆ ಬಹಳ ಪ್ರೀತಿಪಾತ್ರವಾಗಿಯೂ ಉಪಕಾರವಾಗಿಯೂ ಇರುವ ಆ ತೋಟವನ್ನು ಕಂಡೊಡನೆ ವಾನರರೆಲ್ಲರೂ ಅದರಲ್ಲಿ ಪ್ರವೇಶಿಸಿ ಅಲ್ಲಿದ್ದ ಜೇನನ್ನು ಕುಡಿಯಬೇಕೆಂದು ಆತುರ ಪಡುತ್ತಿದ್ದರು. ಮಧುವಿನಂತೆ ಪಿಂಗಳ ದೇಹವುಳ್ಳ ಆ ಕಪಿಗಳೆಲ್ಲರೂ ಆ ಮಧುವನವನ್ನು ಕಂಡು ಪರಮ ಸಂತೋಷದಿಂದ ಯುವರಾಜನಾದ ಅಂಗದನ ಬಳಿಗೆ ಹೋಗಿ ತಮಗೆ ಅಲ್ಲಿನ ಜೇನನ್ನು ಕೊಡಿಸಬೇಕೆಂದು ಪ್ರಾರ್ಥಿಸಿದರು. ಆಗ ಅಂಗದನು ಜಾಂಬವಂತನೇ ಮೊದಲಾದ ವೃದ್ಧ ವಾನರರಿಗೆ ಈ ವಿಷಯವನ್ನು ತಿಳಿಸಿ ಅವರ ಅನುಜ್ಞೆಯನ್ನು ಪಡೆದು ಆ ವಾನರರನ್ನು ಅಲ್ಲಿನ ಮಧುಪಾನಕ್ಕಾಗಿ ಅನುಮತಿಸಿದನು. ಮೊದಲೇ ಆ ವಾನರರೆಲ್ಲರೂ ಸೀತೆಯನ್ನು ನೋಡಿ ಬಂದ ಸಂತೋಷದಿಂದ ಉಬ್ಬಿ ಹೋಗಿದ್ದರು. ಇದರ ಮೇಲೆ ಅಂಗದನು ತಮಗೆ ಆ ತೋಟದಲ್ಲಿ ಮಧುಪಾನಕ್ಕೂ ಅನುಮತಿಯನ್ನು ಕೊಟ್ಟ ಮೇಲೆ ಅವರ ಸಂತೋಷಕ್ಕೆ ಕಾರವುಂಟೆ? ಅಂಗದನು ಅವರನ್ನು ಯಥೇಚ್ಛವಾಗಿ ಮಧುವನ್ನು ಕುಡಿಯುವಂತೆ ಮೇಲೆ ಮೇಲೆ ಪ್ರೇರಿಸುತ್ತಿದ್ದನು. ಆ ಸಂತೋಷದಲ್ಲಿ ಅಲ್ಲಿದ್ದ ಕಪಿಗಳೆಲ್ಲರೂ ತಮ್ಮ ತಮ್ಮ ಚೇಷ್ಟೆಯನ್ನು ಆರಂಭಿಸಿಬಿಟ್ಟರು. ಅವರಲ್ಲಿ ಹಾಡುವವರು ಕೆಲವರು, ತಲೆಕೆಳಗಾಗಿ ಲಾಗ ಹಾಕುವವರು ಕೆಲವರು, ಅಟ್ಟಹಾಸದಿಂದ ನಗುವವರು ಕೆಲವರು, ಕುಣಿಯುವವರು ಕೆಲವರು, ಹಾರಿ ಬೀಳುವವರು ಕೆಲವರು, ಓಡುವವರು ಕೆಲವರು, ನೆಗೆಯುವವರು ಕೆಲವರು, ಕೇಕೆ ಹಾಕುವವರು ಕೆಲವರು, ಒಬ್ಬರ ಮೇಲೊಬ್ಬರು ಹಾರುವವರು ಕೆಲವರು, ಒಬ್ಬರಿಗೊಬ್ಬರು ಸೇರಿ ಆಟವಾಡುವವರು ಕೆಲವರು, ಮರದಿಂದ ಮರಕ್ಕೆ ಹಾರುವವರು ಮತ್ತೆ ಕೆಲವರು, ಮರದ ಕೊಂಬೆಯನ್ನೇರಿ ನೆಲಕ್ಕೆ ಧುಮುಕುವವರು ಕೆಲವರು, ನೆಲದಿಂದ ಹಾರಿ ಮರದ ಕೊಂಬೆಗಳನ್ನು ಹಿಡಿಯುವವರು ಕೆಲವರು, ಮತ್ತು ಒಬ್ಬನು ಹಾಡುವಾಗ ಇನ್ನೊಬ್ಬನು ಪಕಪಕನೆ ನಗುತ್ತಾ ಬಂದು ಮೇಲೆ ಬೀಳುವನು. ನಗುವವನ ಮುಂದೆ ಗಟ್ಟಿಯಾಗಿ ಅಳುತ್ತಾ ಬರುವವನೊಬ್ಬನು, ಅಳುವವನನ್ನು ಹಿಂದಿನಿಂದ ನೂಕುತ್ತಾ ಬರುವವನೊಬ್ಬನು, ನೂಕುವವನ ಹಿಂದೆ ಕೂಗುತ್ತಾ ಬರುವವನೊಬ್ಬನು. ಹೀಗೆ ಆ ವಾನರ ಸಮೂಹವೆಲ್ಲವೂ ಯಥೇಚ್ಛವಾಗಿ ಜೇನನ್ನು ಕುಡಿದು ಮದದಿಂದ ಮೈಮರೆತು ನಾನಾ ಚೇಷ್ಟೆಗಳನ್ನು ಮಾಡುತ್ತಿದ್ದರು. ಆ ವಾನರರಲ್ಲಿ ಆಗ ಮಧುಪಾನದಿಂದ ಮದವೇರದವನಾಗಲಿ, ಹಣ್ಣುಗಳನ್ನು ತಿಂದು ತೃಪ್ತಿ ಇಲ್ಲದವನಾಗಲಿ ಒಬ್ಬನಾದರೂ ಇರಲಿಲ್ಲ.
ಇಷ್ಟರಲ್ಲಿ ಆ ತೋಟಕ್ಕೆ ಕಾವಲಿದ್ದ ದಧಿಮುಖನೆಂಬ ವಾನರನು ಆ ತೋಟದಲ್ಲಿಯ ಜೇನು ಮೊದಲಾದ ಆಹಾರ ಪದಾರ್ಥಗಳೆಲ್ಲವೂ ಕಪಿಗಳಿಂದ ಭಕ್ಷಿಸಲ್ಪಡುವುದನ್ನು, ಅಲ್ಲಿನ ಫಲ ಪುಷ್ಪಾದಿಗಳು ನಾಶ ಹೊಂದುತ್ತಿರುವುದನ್ನು ಕಂಡು ಕೋಪದಿಂದ ಬಂದು ಆ ಕಪಿಗಳನ್ನು ತಡೆದನು. ಆ ದಧಿಮುಖನಾದರೋ ಬಹಳ ವೃದ್ಧನು. ಮೊದಲೇ ಪ್ರಾಯದ ಮದದಿಂದಲೂ ಅದರ ಮೇಲೆ ಮದ್ಯದಿಂದಲೂ ಕೊಬ್ಬಿದ ಆ ವಾನರರು ಆ ಮುದುಕನ ಮಾತಿಗೆ ಲಕ್ಷ್ಯ ಕೊಡುವರೆ? ಆ ಕಪಿಗಳೆಲ್ಲವೂ ಸೇರಿ ಅವನನ್ನೇ ಗದರಿಸುತ್ತಾ ಕಾರ್ಯವನ್ನೇ ತಾವು ನೋಡುತ್ತಿದ್ದರು. ಇದನ್ನು ನೋಡಿ ಉಗ್ರ ತೇಜಸ್ವಿಯಾದ ಆ ದಧಿಮುಖನು ಹೇಗಾದರೂ ತನ್ನ ತೋಟಕ್ಕೆ ಆ ಕಪಿಗಳ ಹಾವಳಿಯನ್ನು ತಪ್ಪಿಸಬೇಕೆಂದು ತಿರುಗಿ ತಿರುಗಿ ಅವರನ್ನು ತಡೆಯುತ್ತಿದ್ದನು. ಅವರಲ್ಲಿ ಭೀರು ಸ್ವಭಾವವುಳ್ಳ ಕೆಲವರನ್ನು ಪರುಷ ವಾಕ್ಯದಿಂದ ಹೆದರಿಸಿದನು. ತನಗೆ ಸಮಾನರಾದ ಕೆಲವರೊಡನೆ ಜಗಳವಾಡಿದನು. ಪ್ರಬಲರಾದ ಕೆಲವರಿಗೆ ಒಳ್ಳೆಯ ಮಾತುಗಳಿಂದ ಬುದ್ಧಿವಾದಗಳನ್ನು ಹೇಳಿದನು. ಇಷ್ಟಾದರೂ ಆ ವಾನರರು ಸ್ವಲ್ಪವೂ ಭಯಪಡದೆ, ತಮ್ಮ ತಪ್ಪನ್ನು ತಾವು ನೋಡದೆ ಎಲ್ಲರೂ ಒಂದಾಗಿ ಸೇರಿ ಅವನನ್ನು ಸುತ್ತಿ ಮುತ್ತಿಕೊಂಡು ಅವನನ್ನೇ ಬಾಯಿಗೆ ಬಂದ ಹಾಗೆ ಬೈದು ತಿರಸ್ಕರಿಸಿ ಭಂಗಿಸುತ್ತಿದ್ದರು. ಆಗ ಕಪಿಗಳ ಕೈಗೆ ಸಿಕ್ಕಿಬಿದ್ದ ಆ ದಧಿಮುಖನ ಅವಸ್ಥೆಯನ್ನು ಕೇಳಬೇಕೇ? ಅವನನ್ನು ಉಗುರುಗಳಿಂದ ಪರಚುವವರು ಕೆಲವರು, ಹಲ್ಲುಗಳಿಂದ ಕಡಿಯುವವರು ಕೆಲವರು, ಅಂಗೈಯಿಂದ ಕಳಿಸುವವರು ಕೆಲವರು, ಕಾಲುಗಳಿಂದ ಒದೆಯುವವರು ಕೆಲವರು. ಹೀಗೆ ಮದದಿಂದ ಕೊಬ್ಬಿದ ಆ ಕಪಿಗಳೆಲ್ಲರೂ ಒಂದಾಗಿ ಸೇರಿ ದಧಿಮುಖನನ್ನು ಮೃತಪ್ರಾಯನನ್ನಾಗಿ ಮಾಡಿ ಕಳುಹಿಸುವುದಲ್ಲದೆ ಆಗಿ ಆ ತೋಟದಲ್ಲಿಯೂ ಫಲಪುಷ್ಪಾದಿ ಭೋಗ್ಯ ವಸ್ತುಗಳೊಂದು ಇಲ್ಲದಂತೆ ಅದನ್ನು ಶುದ್ಧ ಶೂನ್ಯವಾಗಿ ಮಾಡಿಬಿಟ್ಟರು. ಇಲ್ಲಿಗೆ 61ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.